ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪೂರಕ ಪಾಠದಲ್ಲಿ ಒಂದಾಗಿರುವಂತಹ ಹಿನ್ನುಡಿ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಪರಿಚಯ. ಕವಿ ದಿನಕರ ದೇಸಾಯಿಯವರು. ಕಾಲ ಸಾವಿರದ ಒಂಬೈನೂರ ಒಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೆರಡು. ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಅಲಗೇರಿ. ವೃತ್ತಿ ರಾಜಕಾರಣಿಯಾಗಿದ್ದರು ಇವರು. ರಚನೆ ನೂರಾರು ಕವಿತೆಗಳು ಹಾಗೂ ಸಾವಿರಾರು ಚುಟುಕುಗಳನ್ನ ಇವರು ಬರೆದಿದ್ದಾರೆ ಮಕ್ಕಳ. ಓಕೆ, ಅಭ್ಯಾಸದಲ್ಲಿ ನೋಡಿ, ಆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಯಾವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ? ಉತ್ತರ, ನನ್ನದೆಂಬುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ಎರಡನೇ ಪ್ರಶ್ನೆ ನೋಡಿ, ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡಿ, ದೇವರ ಕೃಪೆಯಿಂದಲೇ ಗಿಡವು ಹೂವ ಬಿಡಲು ಸಾಧ್ಯ, ಆ ಹೂವು ದೇವರಿಗೆ ಸೇರುತ್ತದೆ ಎಂಬುದು ನಿನ್ನ ಸೇವೆಗೆ ನೀನೇ ತಂದೆ ಹೂವ ಎಂಬ ಅರ್ಥವಾಗಿದೆ. ಮುಂದಿನ ಪ್ರಶ್ನೆ ನೋಡಿ, ಪ್ರಕೃತಿಯ ಪ್ರಕೃತಿಯ ಯಾವ್ಯಾವ ಸಂಗತಿಗಳು ದೇವರ ಸಂಗೀತವಾಗಿವೆ? ಉತ್ತರ, ಪ್ರಕೃತಿಯ ಹಕ್ಕಿಗಳ ಇಂಚರವು, ಚುಕ್ಕಿ ಮಿಂಚು ಚುಕ್ಕಿ ಮಿಂಚುವ ಮಿಂಚುವ ತೆರವು, ಸಮುದ್ರ ಉಕ್ಕಿ ಮೊರೆಯುವ ತೊರೆಗಳು, ನನ್ನದೆಂಬ ಗೀತೆಗಳ ಸಂಗತಿಗಳು ದೇವರ ಸಂಗೀತವಾಗಿವೆ. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಯಾವುದು ಕನ್ನಡಿಯ ಬಿಂಬ? ಉತ್ತರ, ನನ್ನ ನನ್ನದೆಂಬುದು ಕನ್ನಡಿಯ ಬಿಂಬ. ಐದನೇ ಪ್ರಶ್ನೆ, ಹಿನ್ನುಡಿ ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಉತ್ತರ, ನನ್ನದೆಂಬುವ ಜಂಬ ನಮಗೆ ಎಂದೂ ಬರಬಾರದು. ನನ್ನದು ಎಂಬುದು ಈ ಲೋಕದಲ್ಲಿ ಯಾವುದೂ ಇಲ್ಲ, ಎಲ್ಲ ಆ ದೇವರ ಕೃಪೆಯಿಂದ ಅಥವಾ ಇಚ್ಛೆಯಂತೆ ನಡೆಯುವುದು ಎಂಬ ಭಾವ ವ್ಯಕ್ತವಾಗಿದೆ. ಮಕ್ಕಳ, ಇವತ್ತು ಹಿನ್ನುಡಿ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಕವಿ ಪರಿಚಯವನ್ನು ನೋಡಿದ ಆಗಿದೆ ಮಕ್ಕಳ. ಇಷ್ಟಲ್ಲದೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಸಹ ನಿಮಗೆ ಯಾವ್ದು ವಿಡಿಯೋ ಬೇಕೋ ಅದನ್ನು ರೆಫರ್ ಮಾಡಿಕೊಂಡು ನೋಡ್ಬೋದು ಮಕ್ಕಳ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬರುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ಬೋದು ಮಕ್ಕಳ. Thank you thank you for watching. Bye bye.